R C B cup ಗೆಲ್ತು, ಹದಿನೇಳು ವರ್ಷದಿಂದ ಗೆದ್ದಿರ್ಲಿಲ್ಲ, ನಿನ್ನೆ ಕಪ್ ಗೆದ್ದಿದ್ವಿ, ಎಷ್ಟು ಖುಷಿ ಆಗ್ತೈತೆ ನಿಮಗೆ?
ನಮಗೆ ಆರ್ ಸಿ ಬಿ ಬಗ್ಗೆ ತುಂಬ ಭಾಳ ಖುಷಿಯಾಗಿದೆ. ನಾನು ಟಿ ವಿ ಫೈವ್ ರಮಾಕಾಂತ್ ಅವ್ರ ತಾಯಿ.
ನಮಗೂ ಅಷ್ಟೇ ಅಪ್ಪ, ತುಂಬ ಖುಷಿ ಆಗದೆ. ಆರ್ ಸಿ ಬಿ ಗೆಲ್ತು, ಕನ್ನಡದವ್ರು ಗೆದ್ರಿ, ನಮ್ಗೆ ಖುಷಿ ಅಪ್ಪ, ತುಂಬ ಖುಷಿ.
ತುಂಬ ಖುಷಿ ಆಯ್ತಪ್ಪ.
ಮ್ಯಾಚ್ ನೋಡ್ತಿದ್ರ ಮುಂಚೆಯಿಂದನೂ?
ಹಾಂ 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 ನಾವು ವಯಸ್ಸಾದ್ರೂ ಅದೇ ನೋಡೋದು.
ನೋಡಿ, ನನ್ನ ಮೊಮ್ಮಕ್ಳು ಇಷ್ಟ ಇಷ್ಟ ಅವ್ರು, ಅವರು ಕೇಳೋರು ಕೆಂಪಟ್ಟೆವ್ರು ಗೆಲ್ತಾರೆ ಇರು ಅನ್ನು. ನೀ ನಾನು ನನ್ಗೆ ಹೇಳಕ್ ಬರ್ತಾ ಇರ್ಲಿಲ್ಲ, ಕೆಂಪಟ್ಟೆವ್ರು ಅಂತ ಹೇಳೋ. ನೀ ಗೆದ್ರಿ, ನಂಗೆ ಖುಷಿ ಅಪ್ಪ, ತುಂಬ ಖುಷಿ.
ಖುಷಿ ಆಯ್ತಪ್ಪ.
ಆರ್ ಸಿ ಬಿ ಟೀಮಲ್ಲಿ ನಿಮಗೆ ಯಾವ ಪ್ಲೇಯರ್ ಇಷ್ಟ?
ಇವರು ಯಾರಪ್ಪ, ಇವ್ರು ಗೆದ್ರಲ್ಲಪ್ಪ ಅವರು, ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿಗೆ.
ತುಂಬಾನೇ ಖುಷಿ ಆಗ್ತಿದೆ ಬ್ರೋ, ತುಂಬಾನೇ ಖುಷಿ ಆಗ್ತಿದೆ. ಹದಿನೆಂಟು ವರ್ಷ, ಹದಿನೆಂಟನೇ ನಂಬರ್ ಜೆರ್ಸಿ ವಿರಾಟ್ ಕೊಹ್ಲಿದು, ನಮ್ಮ ಬಾಸ್ದು, ಎ ಬಿ ಡಿ ಬಾಸು ಇರೋ ತನಕ, ಏ ಕೊಹ್ಲಿ ಇರೋ ತನಕನೂ ಕಪ್ ನಮ್ದೇನೆ. ಕಪ್ ಅವ್ರದ್ದಲ್ಲ, ನಮ್ಮದು, ನಮ್ಮದು ಆರ್ ಸಿ ಬಿ ಫ್ಯಾನ್ಸ್ದು. ಜೈ ಆರ್ ಸಿ ಬಿ.
ಸ್ಟಾರ್ಟಿಂಗು ಪ್ಲೇಯರ್ಗಳನ್ನ ಆಯ್ಕೆ ಮಾಡಿದಾಗ ನಮ್ಮ ಟೀಮ್ ಕಪ್ ಗೆಲ್ಲುತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ನಮಗೆ ಕುತ್ತೆ ಬಾಯಿಗೆ ಬಾಯಿಗೆ ಬಂದ್ಬಿಟ್ಟಿತ್ತಲ್ಲಿ, ಹೊಡೆದಿರ್ಲಿಲ್ವಲ್ಲ. ಸ್ಟಾರ್ಟಿಂಗ್ ಮೂರು ವಿಕೆಟ್ ಬಿದ್ದಾಗ ಏನು ಬ್ರೋ ಅದು ಹೋಯ್ತಂತ ಮಲಗ್ಬಿಟ್ಟಿದ್ದು ನಾವು. ಆಮೇಲೆ ನೋಡಿದ್ರೆ ಬಂದಲ್ಲ ಬ್ಯಾಟ್ಸು ಡಿ ಕೆ ಅವರು ತುಂಬಾ ಚೆನ್ನಾಗಿ ಪ್ಲೇಯರ್ಸ್ಗಳನ್ನ ಸೆಲೆಕ್ಟ್ ಮಾಡಿ ಇದು ಮಾಡಿದ್ದಾರೆ. ಟೀಮ್ ಕೊಟ್ಟವ್ರೆ, ಒಳ್ಳೆ ಒಳ್ಳೆ ಟ್ರೈನಿಂಗ್ ಕೊಟ್ಟವ್ರೆ.
ಹಂಗೆ
ಎಕ್ಸ್ಪೆಕ್ಟ್ ಮಾಡ್ದಂಗೆ ಇರಲಿಲ್ಲ ಮತ್ತೆ.
ಒಟ್ನಲ್ಲಿ ನೋಡ ಆಡಿದ್ಮೇಲೆ ತಾನೇ ಗೊತ್ತಾಗೋದು ಅವ್ರ ಬಗ್ಗೆ ಏನು ಅಂತ. ಒಟ್ನಲ್ಲಿ ಚೆನ್ನಾಗಿ ಆಯ್ತು.
ತುಂಬ ಖುಷಿ ಆಗಿದೆ ಬ್ರೋ.
ಅರೆ
ಹೇಳಕ್ಕಾಗಲ್ಲ, ವರ್ಣಿಸೋಕ್ಕೆ ಪದಗಳೇ ಇಲ್ಲ. No comments.
Okay, starting starting ಟೀಮ್ನ ಸೆಲೆಕ್ಷನ್ ಮಾಡಿದಾಗ ಈ ಟೀಮ್ ಕಪ್ ಗೆಲ್ಲುತ್ತೆ ಅಂತ ಅನ್ಸಿತಾ ನಿಮಗೆ?
ಅನ್ಸಿತ್ತು ಬ್ರೋ. ಹ್ಞೂ.
ಅಂದರೆ ಪ್ಲೇಯರ್ ಬಗ್ಗೆ ಗೊತ್ತಿತ್ತಾ? ಪ್ಲೇಯರ್ಸ್
ಗೊತ್ತಿತ್ತು, ಅದಕ್ಕೆ ಬರ್ಬೋದು, ಪ್ಲೇ ಆಫ್ ಬರ್ಬೋದು ಅಂತ ಅನ್ಸಿತ್ತು. ಹ್ಞೂ.
ಹದಿನೆಂಟನೇ ಸೀಸನು, ಹದಿನೆಂಟನೇ ನಂಬರು ಕೊಹ್ಲಿ ಕಪ್ ಗೆಲ್ಲಲ್ಲ
ಗೆಲ್ತಾರೆ ಅಂತ ಅನ್ಸಿ- ಅಂತ
ಗೆಲ್ಲಲ್ಲ ಅಂತಾನೆ ಅಂತಿದ್ರು. ಅದ್ರ ಬಗ್ಗೆ ಏನು ಅನಿಸುತ್ತೆ ಈಗ?
ಹೇಳೋರೇನು ಬ್ರೋ, ಹೇಳೋರು ಸಾವಿರ ಹೇಳ್ತಾರೆ. ಕಪ್ ಗೆದ್ದಿದ್ದೀವಿ, ನೆಕ್ಸ್ಟ್ ಸಲನೂ ಗೆಲ್ತೀವಿ. ಜೈ ಆರ್ ಸಿ ಬಿ ಬ್ರೋ.
ತುಂಬ ಹೆಮ್ಮೆ ಆಯ್ತದೆ. ಹದಿನೆಂಟು ವರ್ಷದಿಂದ ಕಪ್ ಗೆದ್ದಿಲ್ಲ, ಹದಿನೆಂಟು ವರ್ಷ ಆದಮೇಲೆ ಕಪ್ ಗೆದ್ದಿದೆ. ನಮ್ಮ ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ ಒಂದು ಅಭಿಮಾನ ಐತೆ ಅವ್ರದ್ದೇ.
ಓಕೆ, ಹದಿನೆಂಟನೇ ನಂಬರ್ ಜೆರ್ಸಿ, ಹದಿನೆಂಟನೇ ನಂಬರು, ಹದಿನೆಂಟನೇ ಸೀಸನು, ಏನೋ ಒಂಥರ ನಂಟಿದೆ ಅಂತ ಅನಿಸ್ತಿದ್ಯಾ?
ನಂಟಿದೆ ಅಂತ ಅನಿಸುತ್ತೆ. ಹದಿನೆಂಟು ವರ್ಷ ಆದಮೇಲೆ ವಿರಾಟ್ ಕೊಹ್ಲಿ ಅವರು ಬಂದು ಹದಿನೆಂಟು ವರ್ಷ ಆದಮೇಲೆ ಗೆದ್ದಿದೆ R C B match, cup ಗೆದ್ದಿದೆ.
ನಾವು ತುಂಬ ಎಂಜಾಯ್ ಮಾಡಿದ್ದೀವಿ ಬ್ರೋ. ನಾವು ಗಾಡಿಗೆ ಬಂದಿದ್ದೀವಿ Mysore ಗೆ, ಆದರೂ ಆ ಥರ ಬಂದ್ರೂ ಒಳ್ಳೆ ರೀತಿ ಎಂಜಾಯ್ ಮಾಡಿದ್ವಿ, ಫುಲ್ ಎಂಜಾಯ್ ಮಾಡಿದ್ವಿ. ಆರ್ ಸಿ ಬಿ ಗೆದ್ದಿದ್ದು ತುಂಬ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಆದರೂ ವಿರಾಟು ಅರ್ಧದಲ್ಲೇ ಕೈ ಕೊಟ್ಬಿಟ್ರು ನಿನ್ನೆ. ಆದ್ರೂ ಬಟ್ ಪರವಾಗಿಲ್ಲ, ಅವ್ರ ಗೆಲುವಿನ ಸಾಧಿಸ ತೋರಿಸಿದಾರಲ್ಲ, ಅದೇ ನಮಗೆ ಬೇಕಾಗಿದ್ದು, ಅದೇ ಪಡ್ಕೊಬೇಕಂತ ಇದ್ದಿದ್ದು. karnataka ಫ್ಯಾನ್ಸ್ ಜನತೆಗೆ ಬೇಕಾಗಿದ್ದೇ ಅದು. ಅದಕ್ಕೋಸ್ಕರ ಅದು ಆರ್ ಸಿ ಬಿ ಗೆದ್ದಿರೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ.
ಆರ್ ಸಿ ಬಿ ಟೀಮು ಅಂದರೆ ಏನು ಬ್ರೋ?
ಅಯ್ಯಪ್ಪನ ಮೆಟ್ಟಿಲು ಸಹಿತ ಹದಿನೆಂಟೆ, ವಿರಾಟ್ ಕೊಹ್ಲಿ ನಂಬರು ಹದಿನೆಂಟೆ. ಅದರಿಂದ ಎಲ್ಲದರಲ್ಲೂ ಗೆಲುವಿನ ಸಾಹಸ ಇದೆ ಅನ್ನೋದು ತೋರಿಸಿದ್ದೆ Virat Kohli.
Thank you bro. ಕೊನೆಯದಾಗಿ ಆರ್ ಸಿ ಬಿ ಅಭಿಮಾನಿಗಳಿಂದ ಪರವಾಗಿ ಆರ್ ಸಿ ಬಿ ಏಟರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
R C B haters ಇಷ್ಟೇ ಬ್ರೋ, ನೋಡಬೇಕಷ್ಟೇ, ಹುರ್ಕೋಬೇಕು. ಇಲ್ಲ ಆರ್ ಸಿ ಬಿ ಹತ್ರ ಏನು ಮಾಡೋಕ್ಕಾಗಲ್ಲ, ಏನು ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಆರ್ ಸಿ ಬಿ ಹಿಂದೆ ಯಾವಾಗಲೂ ಸಹಿತ ನಾವು ಇದ್ದೇ ಇರ್ತೀವಿ, ಮುಂದೆನೂ ಇರ್ತೀವಿ.
ಸ್ಟಾರ್ಟಿಂಗು ಆರ್ ಸಿ ಬಿಗೆ ಈ ಪ್ಲೇಯರ್ಸ್ಗಳನ್ನೆಲ್ಲ ಆಯ್ಕೆ ಮಾಡಿದಾಗ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅಂತ ಅನಿಸಿತಾ ನಿಮಗೆ?
ಡಿ ಕೆ ಹೇಳಿದ್ರು ನಮಗೆ, ಡಿ ಕೆ ಬಾಸು ಹಿಂಗಾಗುತ್ತೆ ಅಂತ, ಹಂಗೆ ಮಾಡೋರು ಡಿ ಕೆ ಬಾಸು. ಆದರೂ ಡಿ ಕೆ ಮಾತ್ರ ಒಳ್ಳೆ ಪಿಕ್ ಮಾಡವ್ರೆ, ಇದು ಮಾತ್ರ ಒಳ್ಳೆ ಪಿಕ್ಕು.
ಕೊನೆಯದಾಗಿ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಂದ ಸಿ ನಮ್ಮ ಆರ್ ಸಿ ಬಿ ವಿರೋಧಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬರಲಿ, ನೆಕ್ಸ್ಟು ನಾವು ಕಪ್ ಗೆದ್ದೀವ್ರು ಇನ್ನೊಂದ್ಸಲಿ ಹ್ಯಾಟ್ರಿಕ್ ಕೊಟ್ಟು ತೋರ್ಸೋದ ಅನ್ಕೊಂಡಿದ್ದೀವಿ. ಹೊಡಿತೀವಿ ನಾವು, ಮೂರು ವರ್ಷನೂ ಹೊಡಿತೀವಿ ಹ್ಯಾಟ್ರಿಕ್.
ಓಕೆ, ಕೆಲವ್ರು ಹೇಳ್ತಿದ್ದು ಅದು ಹದಿನೆಂಟನೇ ಸೀಸನು, ಹದಿನೆಂಟನೇ ನಂಬರು, ಕೊಹ್ಲಿ ನಂಬರ್ ಹದಿನೆಂಟು, ಕೊಹ್ಲಿ ಇರೋ ಗಂಟ ಕಪ್ ಗೆಲ್ಲಲ್ಲ ಅಂತ ಹೇಳ್ತಿದ್ರು. ಈಗ ಕಪ್ ಗೆದ್ದಿದ್ದೀವಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅವ್ರಿಗೆ?
ಅದೇ ಅಂದವರು ಅನ್ಕೋತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ ಅವ್ರಿಗೆ. ಅದೇ ಅಂದವ್ರಿಗೆ ತೋರಿಸ್ತೀವಿ ಈಗ ನೆಕ್ಸ್ಟು ಹ್ಯಾಟ್ರಿಕ್ ತೋರಿಸಿ ಹೊಡೆದ್ಬಿಟ್ಟು.
ನೆಕ್ಸ್ಟು ಓಕೆ, ನಿನ್ನೆ ಮ್ಯಾಚ್ ಯಾವ ಥರ ಅನ್ನಿಸ್ತು ನಿಮಗೆ?
ಯಾವ ಥರ ಅನ್ನಿಸ್ತಾ? ಇರಬೇಕಿತ್ತು ನಮ್ಮ ಜೊತೆಗೆ, ತೋರಿಸಿರೋವು ಹೆಂಗೆ ಅಂತ.
ಅಲ್ಲ, ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ?
ಫುಲ್ಲು ಜೋಶ್ ಅಲ್ಲೇ ನಮ್ಮ ಹೆಬ್ಬಾಳಲ್ಲೇ ಫುಲ್ಲು ಜೋಶು, ಫುಲ್ಲು ರೌಂಡ್ಸ್ ಬಂದಿದೆ, ಸಿಟಿ ರೌಂಡ್ಸ್ ಎಲ್ಲ ಬಂದು ಫುಲ್ಲು ಜೋಶಲ್ಲಿ.